ನಮಸ್ಕಾರ ಸ್ನೇಹಿತರೆ, Gayatri Kitchen ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಊರಿಂದ ಅಥವಾ ನಾವು ಹಣ್ಣಿನ ಅಂಗಡಿಯಿಂದ ಬಾಳೆಹಣ್ಣಿನ ಗೊನೆಯನ್ನು ತೊಗೊಂಡು ಬರ್ತೀವಿ. ಆವಾಗ ಅದು ಒಂದೇ ಸಾರಿ ಹಣ್ಣಾಗಿ ಹಾಳಾಗಿಬಿಡತ್ತೆ. ಕೆಲವೊಮ್ಮೆ ಒಂದೇ ಸಾರಿ ಬಾಳೆಹಣ್ಣು ಹಣ್ಣಾಗ್ದೇ ಜಾಸ್ತಿ ದಿನದವರೆಗೆ ನಾವು ಇಟ್ಕೊಂಡು ತಿನ್ನಬೇಕಂದ್ರೆ ಯಾವ ರೀತಿಯಾಗಿ ಅದನ್ನ ಇಟ್ಕೋಬೇಕು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೆಚ್ಚಾಗಿ ದೇವಸ್ಥಾನಕ್ಕೆ ಪೂಜೆ ತಗೊಂಡು ಹೋಗುವಾಗ ನಾವು ಬಾಳೆಗೊನೆಯನ್ನು ತೊಗೊಂಡು ಹೋಗ್ತೀವಿ. ಬಾಳೆಗೊನೆಯನ್ನು ನಾವು ಪೂಜೆಗೆ ಅಂತ ತೊಗೊಂಡು ಬರ್ತೀವಿ ಅಲ್ವಾ, ಇಡೀ ಗೊನೆಯನ್ನು, ಅಥವಾ ಊರುಗಳಲ್ಲಿ ಮನೆಯಲ್ಲೇ ಬೆಳೆದಿರ್ತಾರೆ, ಆವಾಗ ಅದನ್ನು ತಂದು ಇಟ್ಕೊಂಡಿರ್ತೀವಿ. ಆವಾಗ ಒಂದೇ ಸಾರಿ ಹಣ್ಣಾಗ್ಬಿಡ್ತು ಅಂದರೆ ನಮಗೆ ಅದನ್ನ ಬಳಸೋದಕ್ಕಾಗಲ್ಲ. ಆವಾಗ ದೋಸೆನೋ ಇಡ್ಲಿನೋ ಏನೋ ಮಾಡ್ತೀವಿ, ಆದರೂ ಕೂಡ ಬಾಳೆಹಣ್ಣನ್ನ ಖಾಲಿ ಮಾಡೋಕ್ಕಾಗಲ್ಲ. ನಾವು ಊರಿಂದೆಲ್ಲ ತೊಗೊಂಡು ಬಂದಿದ್ದೀವಿ ಅಂದರೆ ಜಾಸ್ತಿ ದಿನ ಇಟ್ಕೊ ತಿನ್ನಬೇಕಂತ ಆಸೆ ಇರುತ್ತೆ. ಆದರೆ ಮನೆಯಲ್ಲಿ ಸ್ವಲ್ಪನೇ ಜನ ಇರ್ತೀವಿ, 4 ಜನ ಇರ್ತೀವಿ, ಒಂದು ಗೊನೆಯನ್ನು ಬೇಗ ತಿನ್ನೋದಕ್ಕಂತೂ ಆಗಲ್ಲ, ಅದು ಕಪ್ಪಾಗಿ ಹಾಳಾಗಿಬಿಡತ್ತೆ. ಅದನ್ನ ಒಂದು ತಿಂಗಳ ಕಾಲ ಇಟ್ಕೊಂಡು ತಿನ್ನಬೇಕಂದ್ರೆ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಇವತ್ತು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ಟಿಪ್ಸ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಬನ್ನಿ ನೋಡೋಣ ಏನು ಮಾಡಬೇಕು, ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು. ಇವಾಗ ಒಂದೊಂದೇ ಟಿಪ್ಸ್ ನೋಡ್ತಾ ಹೋಗೋಣ. ಟಿಪ್ ನಂಬರ್ 1, ಊರಿಂದ ಅಥವಾ ಅಂಗಡಿಯಿಂದ ನೀವು ಬಾಳೆಗೊನೆ ತರ್ತೀರಾ ಅಂದರೆ ಈ ರೀತಿ ಚೀಲದಲ್ಲಿ ಕಟ್ಕೊಂಡು ಬಂದಿರ್ತೀರ. ಮೊದಲನೇದಾಗಿ ಚೀಲವನ್ನು ಬಿಚ್ಚಿಬಿಟ್ಟು ಬಾಳೆಗೊನೆಯನ್ನು ಚೀಲದಿಂದ ಹೊರಗಡೆ ತೆಕ್ಕೋಬೇಕು. ಹೀಗೆ ಚೀಲದಲ್ಲೇ ಕಟ್ಟಿಟ್ಬಿಟ್ರೆ ಬಾಳೆಗೊನೆ ಬೇಗ ಹಣ್ಣಾಗ್ಬಿಡತ್ತೆ, ಹಾಗೆಯೇ ಕಪ್ಪಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಅದನ್ನ ತೆಗೆದು ಗಾಳಿಗೆ ಇಡಬೇಕಾಗತ್ತೆ. ಇವಾಗ ನಾನು ಚೀಲದಿಂದ ಇದನ್ನು ಹೊರಗಡೆ ತೆಗೆದಿದ್ದೀನಿ. ನೋಡಿ, ಎಷ್ಟೊಂದು ಹಣ್ಣು ಕೂಡ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವೊಂದಿಷ್ಟು ಮಾತ್ರ ಹಸಿರು ಬಣ್ಣದಲ್ಲೇ ಇದೆ, ಕೆಲವೊಂದಿಷ್ಟು ಯೆಲ್ಲೋ ಕಲರ್ ಆಗಿದೆ. ಇದನ್ನ ಹೀಗೆ ಇಟ್ಕೋಬೇಕು, ತುಂಬ ದಿನ ಇಟ್ಕೊಂಡು ತಿನ್ನಬೇಕು ಅಂತಂದರೆ ಇದನ್ನು ನಾವು ಬಿಸಿಲ ಜಾಗದಲ್ಲಿ ಇಡೋದಕ್ಕೆ ಹೋಗಬಾರ್ದು. ಸನ್ಲೈಟ್ ಬೀಳ್ತಾ ಇರುತ್ತಲ್ಲ, ಆ ಜಾಗದಲ್ಲಿ ಇದನ್ನು ಇಡೋದಕ್ಕೆ ಹೋಗಬಾರ್ದು. ಹಾಗೆ ಒಲೆಯ ಮೇಲ್ಭಾಗದಲ್ಲಿ ಕೆಲವೊಬ್ಬರು ಕಟ್ತಾರೆ ಬೇಗ ಹಣ್ಣಾಗಬೇಕು ಅಂತೇಳಿ. ಇದನ್ನು ಜಾಸ್ತಿ ದಿನ ಇಟ್ಕೋಬೇಕು ಅಂದರೆ ಒಲೆಯ ಮೇಲ್ಭಾಗದಲ್ಲಿ ಕಟ್ಟಬಾರ್ದು. ಹಾಗೆ ಗ್ಯಾಸಿನ ಪಕ್ಕದಲ್ಲಿ ಗ್ಯಾಸ್ ಸ್ಟವ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಇದನ್ನು ಇಡಬಾರ್ದು. ಬಿಸಿ ಬರುವಂಥ ಜಾಗದಲ್ಲಿ ಇದನ್ನು ಇಡಬಾರ್ದು, ತಂಪಾದಂಥ ಜಾಗದಲ್ಲಿ ಇದನ್ನು ಇಟ್ಕೋಬೇಕು. ಹಾಗೆ 3 ಟಿಪ್ಸ್ ಆಯಿತು. ಇವಾಗ ಟಿಪ್ ನಂಬರ್ 4, ಇದಕ್ಕೆ ಒಂದು ಹಗ್ಗ ಅಥವಾ ಹಳೆ ಬಟ್ಟೆ ಇರುತ್ತಲ್ವ, ಅದನ್ನು ಹಗ್ಗ ಥರ ಉದ್ದದಲ್ಲಿ ಕಟ್ ಮಾಡಿಕೊಂಡು ಇದನ್ನು ಮೇಲ್ಗಡೆ ನೇತು ಹಾಕಬೇಕು. ಬಾಳೆಗೊನೆಗೆ ಹಣತಿಗೆ ಇರುತ್ತಲ್ವ, ಇದರ ಕೆಳಭಾಗದಲ್ಲಿ ನೋಡಿ ಈ ರೀತಿ ತಗೊಂಡು ನಾನು ಹಳೆ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆಯನ್ನು ಕಟ್ಟಿದ್ದೀನಿ ನೋಡಿ, ಇಲ್ಲಿ ಕಟ್ಟಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಬಟ್ಟೆನ ತಗೊಂಡು ಈ ರೀತಿ ಕಟ್ಕೊಂಡಿದ್ದೀನಿ. ನೀವು ಮನೆಯಲ್ಲಿ ಹಗ್ಗ ಇದ್ದರೆ ಹಗ್ಗದಲ್ಲಾದರೂ ಕಟ್ಬೋದು, ಅಥವಾ ಈ ಥರ ವೇಸ್ಟ್ ಬಟ್ಟೆ ಇದ್ದರೆ ಅದನ್ನು ಹಗ್ಗ ಥರ ಮಾಡಿಕೊಂಡು ಕಟ್ಬೋದು. ಬಾಳೆಗೊನೆಯನ್ನು ನೀವು ಈ ರೀತಿ ನೇತಾಕಿಡೋದ್ರಿಂದ ಬಾಳೆಹಣ್ಣು ಬೇಗ ಕಪ್ಪಾಗೋದಿಲ್ಲ, ಹಾಗೆ ಬೇಗನೆ ಹಾಳಾಗೋದಿಲ್ಲ. ಇದು ಜಾಸ್ತಿ ದಿನಗಳ ಕಾಲ ನಾವು ಇಟ್ಕೊಂಡು ತಿನ್ಬೋದು. ಹಾಗೆ ಬಾಳೆಹಣ್ಣು ಕಪ್ಪಾಗದೇ ಚೆನ್ನಾಗಿರಬೇಕು, ಹಾಳಾಗದೇ ಇರಬೇಕು ಅಂದರೆ ಅದ್ಭುತವಾದಂಥ ಇನ್ನೊಂದು ಟಿಪ್ಸನ್ನು ನೋಡೋಣ.
ಒಂದು ನೀರು ಬಾಟ್ಲು ತಗೊಂಡಿದ್ದೀನಿ. ಇವಾಗ ಬಾಳೆಗೊನೆಯನ್ನು ತುಂಬ ದಿನಗಳ ಕಾಲ ಹಣ್ಣಾಗಿ ಒಂದೇ ಸರಿ ಎಲ್ಲ ಬಾಳೆಹಣ್ಣು ಆಗಿಬಿಡುತ್ತಲ್ಲ, ಹಾಳಾಗಬಾರ್ದು, ತುಂಬ ದಿನ ಇಟ್ಕೊಂಡು ತಿನ್ನಬೇಕು ಅಂತೇಳಿ ಹೇಗೆ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲು ಈ ಬಾಟ್ಲನ್ನು ನಾವು ಕಟ್ ಮಾಡ್ಕೋಬೇಕು.
ಚಾಕುವನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ, ಯಾಕಂತಂದರೆ ಕಟ್ ಮಾಡೋದು ತುಂಬ ಸುಲಭ, ಬೇಗನೆ ನಾವು ಕಟ್ ಮಾಡಿಬಿಡ್ಬೋದು, ಅದಕ್ಕೋಸ್ಕರ.
ನೋಡಿ, ಚಾಕು ನೀವು ಬಿಸಿ ಮಾಡ್ಕೊಂಬಿಟ್ರೆ ತುಂಬ ಸುಲಭ ಬಾಟ್ಲ್ ಕಟ್ ಮಾಡೋದಕ್ಕೆ, ಟೈಮೇ ಬೇಕಾಗಲ್ಲ. ಇವಾಗ ಈ ನೀರು ಹೀಗೇ ಇರಲಿ. ಈ ಕಡೆ ಒಂದು, ಆ ಕಡೆ ಒಂದು ಹೋಲ್ ಮಾಡ್ಕೊಳ್ಳೋಣ. ಎರಡು ಹೋಲ್ನ ಇಲ್ಲಿ ಮಾಡ್ಕೊಳ್ಳೋಣ. ಈ ಕಡೆ ಎರಡು ಕಡೆ ದಾರ ಕಟ್ಕೊಂಡಿದ್ದೀನಿ, ಇಲ್ಲಿ ಮತ್ತೆ ಇಲ್ಲಿ ಎರಡು ಕಡೆ ಹೋಲ್ ಮಾಡಿಬಿಟ್ಟು ದಾರ ಕಟ್ಕೊಂಡಿದ್ದೀನಿ. ಇಲ್ಲಿ ಬಾಳೆಗೊನೆ ಕೆಳಭಾಗ ಇರುತ್ತಲ್ವ, ಅದಕ್ಕೆ ಈ ಥರ ಕವರ್ ಆಗೋರೆ ಕಟ್ಟಬೇಕು. ನೀರು ಹಾಕ್ಕೋಬೇಕು ನಾವು, ಮುಳುಗುವಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನ ಕಟ್ಟಿಬಿಡಬೇಕು. ಆವಾಗ ನೀವು ಎಷ್ಟು ದಿವಸ ಬೇಕಾದರೂ ಬಾಳೆಹಣ್ಣು ಇಟ್ಕೊಂಡು ತಿನ್ಬೋದು. ಒಂದು ತಿಂಗಳ ಕಾಲನೂ ಇರುತ್ತೆ, 15 ದಿನ ತಿಂಗಳೆಲ್ಲ ಆರಾಮಾಗಿರುತ್ತೆ. ಊರಲ್ಲೆಲ್ಲ ಅಮ್ಮ ಎಲ್ಲ ಅದೇ ಥರ ಮಾಡಿಡೋದು. ಒಂದೇ ಸರಿ ಹಣ್ಣಾಗಲ್ಲ. ಇವಾಗ ಇಷ್ಟು ಹಣ್ಣಾದ್ರೂ ಅದು ಅದೇ ಥರ ಇರುತ್ತೆ ತುಂಬ ದಿನಗಳ ಕಾಲ. ಇದ್ರ ಕೆಳಭಾಗ ನೀರಲ್ಲಿರೋ ಥರ ನಾವು ನೋಡ್ಕೋಬೇಕಾಗತ್ತೆ.
ಕೆಳಗಿನ ಹಣತಿಗೆ ಇರುತ್ತಲ್ವ, ಆ ಹಣತಿಗೆಗೆ ನಾವು ಹಿಂಭಾಗದಿಂದ ದಾರನ ಚೆನ್ನಾಗಿ ಕಟ್ಟಿಬಿಡಬೇಕು. ನೋಡಿ, ಇವಾಗ ಇದರ ಕೆಳಭಾಗ ಮುಳುಗುವಷ್ಟು ನೀರಿರಬೇಕು. ಈ ರೀತಿಯಾಗಿ ನಾವು ಇಟ್ಕೊಂಡ್ರೆ ಬಹಳ ದಿನಗಳ ಕಾಲ ಇಟ್ಕೊಂಡು ದಿನ ದಿನ ಒಂದೊಂದೇ ಬಾಳೆಹಣ್ಣು ತೆಕ್ಕೊಂಡು ತಿನ್ಬೋದು. ಬಾಳೆಹಣ್ಣು ಕಪ್ಪಾಗೋದು ಇಲ್ಲ, ಹಾಳಾಗೋದು ಇಲ್ಲ.
ಕೆಳಭಾಗದಲ್ಲಿ ನೋಡಿ, ನೀರು ಬಾಟ್ಲಲ್ಲಿ ನೀರು ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಹಣತಿಗೆ ಆಗಿಬಿಟ್ಟಿದೆ ಇದೆಲ್ಲ ಬಾಳೆಹಣ್ಣು ತೆಗೆದು ಇದನ್ನ ಕಟ್ ಮಾಡಿ ತೆಗಿಬೋದು. ಆದರೆ ನಾನಿಲ್ಲಿ ನೀರು ಬಾಟ್ಲ್ ಹಾಕಿರೋದಕ್ಕೋಸ್ಕರ ಅದನ್ನ ಹಾಗೇ ಇಟ್ಟಿದ್ದೀನಿ, ಆಮೇಲೆ ಅದನ್ನ ಕತ್ತರಿಸೋಣ ಅಂತೇಳಿ. ನೋಡಿ, ಬಾಟ್ಲಲ್ಲಿ ನೀರಿದೆ. ಈ ಕೆಳಭಾಗ ನೀರಲ್ಲಿ ಈ ರೀತಿ ಮುಳುಗ್ಕೊಂಡಿರಬೇಕು. ಕೆಳಭಾಗ ಈ ರೀತಿ ನೀರಲ್ಲಿ ಮುಳುಗ್ಕೊಂಡಿದ್ರೆ ಎಷ್ಟು ದಿವಸ ಆದರೂ ಕೂಡ ಈ ಬಾಳೆಹಣ್ಣು ಹೇಗಿದೆಯೋ ಹಾಗೇ ಇರುತ್ತೆ, ಕೊಳೆತು ಕಪ್ಪಾಗೋದಿಲ್ಲ. ಜಾಸ್ತಿ ದಿನ ಇಟ್ಕೊಂಡು ನಾವು ತಿನ್ಬೋದು ಇದನ್ನು. ಹೀಗೇ ಯೆಲ್ಲೋ ಕಲರಲ್ಲೇ ಇರುತ್ತೆ ಅದು.
ಅಮ್ಮನ ಮನೆಯಲ್ಲಿ ಇದನ್ನು ಯಾವಾಗಲೂ ಮಾಡೋದನ್ನು ನೋಡಿದ್ದೀನಿ ನಾನು ಕೂಡ ಟ್ರೈ ಮಾಡಿದ್ದೆ, ಆದರೆ ವಿಡಿಯೋ ಮಾಡಿರಲಿಲ್ಲ. ಈ ಸರಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ, ಎಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ.
ನೀವು ಬಾಳೆಗೊನೆಯನ್ನು ಈ ರೀತಿ ಕಟ್ಟಿಡುವಾಗ ಬಿಸಿಲು ಬರುವಂಥ ಜಾಗ ಆಗಬಾರ್ದು, ಅದು ಸನ್ಲೈಟ್ ಡೈರೆಕ್ಟಾಗಿ ಬರೋ ಥರ ಇರಬಾರ್ದು. ತಂಪಾಗಿರುವಂಥ ಜಾಗವನ್ನು ನೋಡಿ ನೀವು ಅಂಥ ಜಾಗದಲ್ಲಿ ಇದನ್ನು ಈ ರೀತಿ ಕಟ್ಟಬೇಕಾಗತ್ತೆ. ಬಿಸಿಲು ಬರುವಂಥ ಜಾಗದಲ್ಲೆಲ್ಲ ಕಟ್ಬಿಟ್ರಿ ಅಂತಂದರೆ ಅದು ಬೇಗ ಹಣ್ಣಾಗಿ ಕಪ್ಪಾಗಿಬಿಡತ್ತೆ. ತಂಪಿರಬೇಕು, ಚೆನ್ನಾಗಿ ಗಾಳಿ ಬರುವಂಥ ಜಾಗ ಆಗಿರಬೇಕು. ನೋಡಿ, ಇಲ್ಲಿ ಬಿಸಿಲೇನು ಬರಲ್ಲ, ತುಂಬಾ ತಂಪಿರುವಂಥ ಜಾಗ ಇದು.
ನಾವು ಊರಿಂದ ಬಾಳೆಗೊನೆಯನ್ನು ತೊಗೊಂಡು ಬಂದಿದ್ದೀವಿ. ಬೇಗ ಹಣ್ಣಾಗಿ ಕಪ್ಪಾಗೆಲ್ಲ ಹಾಳಾಗಬಾರ್ದು ಅಂತೇಳಿ ನಾನು ನಮ್ಮ ಮನೆಯಲ್ಲಿ ಈ ರೀತಿ ಇಡ್ತಾ ಇದ್ದೀನಿ. ಇದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಇದೇ ಥರ ಇಡೋದು ಅಪ್ಪ ಅಮ್ಮ. ಅದನ್ನು ನಾನು ಕೂಡ ಕಲ್ತಿದ್ದೀನಿ, ನಾನು ಕೂಡ ಅದೇ ರೀತಿ ಇಟ್ಕೊಳ್ತೀನಿ. ಅದಕ್ಕೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಖುಷಿ ಆಗತ್ತೆ. ಹಾಗೆ ಅಂಗಡಿಯಿಂದ ಬಾಳೆಹಣ್ಣಿನ ಹಣತೆಗೆ ತಂದರೆ ಅದನ್ನು ಯಾವ ರೀತಿ ಇಟ್ಕೋಬೋದು ಚೆನ್ನಾಗಿ ಹಾಳಾಗದೇ ಇರೋ ಥರ ಅನ್ನೋದನ್ನು ಇನ್ನೊಮ್ಮೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.